ಯಾಕಂದ್ರೆ ಯಾರ ಮನೆಗೆ ಹಾವು ಕಚ್ಚಿದ್ರು ಹೆಚ್ಚಾಗಿ ನಮಗೆ ನಮ್ಮನ್ನು ಕರೀತಾರೆ. ಇಲ್ಲಿ ನೋಡಿ, ಕೆರೆ ಹಾವು, ರ್ಯಾಟ್ ಸ್ನೇಕ್, ಏನು ತೊಂದರೆ ಇಲ್ಲ.
ಕೆರೆ ಹಾವೆ, ಕೆಂಪು ಕಲರ್.
ಹೌದೌದು.
ಇದಕ್ಕೆ ಕಪ್ಪು ಕೆಂಪು ಎರಡು ಮೂರು ಥರ ಇರ್ತೈತೆ.
ಹೌದಾ?
ಹ್ಞೂ.
ಓಕೆ, ಹೌದು, ಎರಡು ಕಲರ್, ಗೋಲ್ಡ್ ಕಲರ್ ಬರುತ್ತೆ.
ಆ ತೂತ್ನೆ ಹೋಗಿತ್ತೇಣ ಅದಕ್ಕೆಲ್ಲ.
ಹೋಗಲ್ಲ, ಇಟ್ಕೊಳ್ಳಿ.
ಹಂಗೆ
ಹಿಡ್ಕೊಂಡ್ರು ಅಷ್ಟೇ, ಮುಗೀತು.
ಇತ್ತಲ ಇತ್ತಲ ಇತ್ತಲ.
ಆರಾಮ ಆರಾಮ ಅಣ್ಣ, ಅಲ್ಲೇ ನೋಡೋಣ ಕರೆಕ್ಟಾಗಿ.
ನೀವು ಇರಿ.
ಆರಾಮ ಆರಾಮ. ಅದೇ ಸರ್, ನಿಲ್ಸ್ಕೊ ಕರೆಕ್ಟಾಗಿ. ಹಾಗೆ ಹಂಗೆ ಹಂಗೆ ಹೋಗ್ಲಿ, ಹಂಗೆ ಹಿಂದೆ ಹೋಗ್ಲಿ ಸ್ವಲ್ಪ ಹೆಚ್ಚಾಗಿ. ಹಂಗೆ ಕರೆಕ್ಟಾಗಿ. ತುಳಿದ್ರ ಅವ್ರ ಏನು? ಎಲ್ಲಿ ಎಲ್ಲಿ ಮಲಗಿದ್ರ? ಇಲ್ಲ ಇಲ್ಲ, ಅಡಿಗೆ.
ಅಲ್ಲ ಅಲ್ಲ, ಅದೇ ಜಾಗದಲ್ಲಿ ಕ್ಲೀನ್ ಮಾಡಕ್ ಬಂದ.
ಕ್ಲೀನ್ ಮಾಡಕ್. ಹಾ, ಸರಿ, ಮೇಲೆ ಮೇಲೆ ಅಣ್ಣ, ಮೇಲೆ. ಹಾ, ಏನಾಗಿದ್ದು?
ಕಚ್ಚಿದ್ದು ಹಂಗೆ ಅದು. ಕ್ಲೀನ್ ಮಾಡಕ್ ಹೋಗ್ಯಾರ, ಹಂಗೆ ಕಚ್ಚಿದೆ.
ಹೌದಾ?
ಕೆರೆಗೋಟೆ ಅಣ್ಣ, ಕೆರೆಗೋಟೆ ಅಲ್ರ?
ಹೌದು. ಯಾವ್ದಾಗ್ಲಿ ಈಗ ಕಚ್ಚಿದ ಮೇಲೆ ಕೆರ ಅನ್ಸ್ತು, ನಾಗರವಾಗಿದ್ರೆ ಕಷ್ಟ ಆಗದಾ?
ಹ್ಞೂ.
ಹಾ.
ಬರಮ್ಮ. ಬಾ. ಈಗ ಮುಟ್ತೀವಲ್ಲ, ಹಂಗಾಗಿ. ಕೆರ ಒಂದು ರ್ಯಾಟ್ ಸ್ನೇಕ್ ಅಂತ ಕರೀತಾರೆ. ಬಾಲದಲ್ಲಿ ಮುಳ್ಳಿರುತ್ತೆ, ಅವೆಲ್ಲ ಸುಳ್ಳು. ಪರಿಸ್ಥಿತಿ ಎಲ್ಲ ಕೆರೆ ಹಾವು.
ಕೆರೆಗೋಟೆ ನಾಗರಾಜ.
ರಾಜಣ್ಣ, ಆ ಕಡೆ ಬಾ. ಪರಿಸ್ಥಿತಿ ಇದು. ಈ ಗ್ರಾಮದವರೆಲ್ಲ ಸೇರಿದ್ದಾರೆ. ಯಾವುದೇ ಹಾವಾಗ್ಲಿ, ಆ ಮಗು ಹಾವು ಕಚ್ಚಿದೆ ಅಂದಾಗ ಪರಿಸ್ಥಿತಿ ಅವ್ರಿಗೂ ಇದ್ರ ಮೇಲೆ ಭಕ್ತಿ ಇದೆ ಹಾವು. ಇದು ಗೋವಿಂದಪುರ ಅಂತ. ಹೆಚ್ಚಾಗಿ ಗ್ರಾಮಸ್ಥರು ನಮ್ಮ ರಾಜಣ್ಣ ಮತ್ತೆ ಕುಟುಂಬದವರೆಲ್ಲ ತುಂಬಾ ಜನ ಸೇರಿದ್ದಾರೆ. ಹೆಚ್ಚಾಗಿ ಹಾವು ಸಾಯಿಸ್ಬೇಕನ್ನೋ ಟೈಮ್ ಇವಾಗ ಇತ್ತು, ಆದ್ರೆ ಅವ್ರು ಸಾಯಿಸಿದ್ರೆ ಅವರಲ್ಲಿರೋ ನಂಬಿಕೆ, ಪ್ರೀತಿ, ತಾಳ್ಮೆ, ಹಾಗಾಗಿ ಸ್ನೇಹಿತನ ಬರಕ್ ಆಗಿದ್ದಾರೆ. ಪರಿಸ್ಥಿತಿ ಎಲ್ಲ ಮಿಸ್ ಆಗಿ ತುಳಿದಿದೆ ಅಂತ ಅವ್ರಿಗೂ ಗೊತ್ತಾಗಿದೆ. ಏನು ದೇವರ ದಯದಿಂದ ನೀರಾವೋ ಕೆರಾವೋ ಒಟ್ಟ ಆ ಮಗು ಚೆನ್ನಾಗಿರ್ಲಿ ಅಂತ ನಾವು ಆದಷ್ಟು ಬೇಗ ರಾಜಣ್ಣ ಮತ್ತೆ ಗ್ರಾಮಸ್ಥರೆಲ್ಲ ಮಾತಿಗೆ ಓಡ್ ಬಂದಿದ್ವಿ. ಯಾವಾಗಲೂ ಈ ಲೆವೆಲಿಗೆ ಬೆಳೆಯುವಂತ ಅವಕಾಶ ನಮ್ಗೆ ಗ್ರಾಮಸ್ಥರೆಲ್ಲ ಮಾಡಿಕೊಟ್ಟಿದ್ದಾರೆ. ಸ್ನೇಕ್ ಇನ್ ಶಿವಮೊಗ್ಗ ಅಂತ ವಿಷರಹಿತ ಹಾವು, 3-3.5 ಅಡಿ ಉದ್ದ ಇದೆ. ಏನು ಗಾಬರಿ ಪಡಬೇಡಿ. ಆ ಮಗು ಎಲ್ಲಿ ಕರ್ಕೊಂಡು ಹೋಗ್ಯಾರ?
ಒಳ್ಳೆ ಕೆಲಸ ಮಾಡಿ ಸರ್.
ಹೊಸೂರು ಅಂತೇಳಿ ಔಷಧಿ ಕೊಡ್ಸಕ್ಕೆ, ನಾಟಿ ಔಷಧಿ.
ಎಲ್ಲಿ ಹೊಸೂರಿಗೆ ಹೋಗ್ಯಾರ?
ಹೊಸೂರು, ಹೊಸೂರು.
ಹೊಸೂರಾ?
ಇಲ್ಲೇ ಒಂದು 2 ಕಿಲೋಮೀಟರ್.
ಏನೇ ಅದೇನ್ ತೊಂದರೆ ಇಲ್ಲ. ಈಗ ಅದು ನೀರ್ ಹಾಕುತ್ತದೆ, ಒಂದು TT injection, penicillin injection ತೊಗೊಂಡ್ರೆ ಆಗುತ್ತೆ. ಫಸ್ಟ್ ಆ ಮಗುಗೊಂದು ಫೋನ್ ಮಾಡಿ, ವಿಷ ಇಲ್ದಿದ್ದ ಹಾವಂತೆ ಏನೂ ಆಗಲ್ಲ ಅಂತ ಹೇಳಿ.
ಹಾ.
ಯಾಕಂದ್ರೆ ಪರಿಸ್ಥಿತಿ ಯಾವ ಹಾವು ಅಂತ ಗೊತ್ತಿಲ್ಲ, ಹಂಗಾಗಿ
ಅವರು ಎಲ್ಲಕ್ಕೂ ಔಷಧಿ ಕೊಡ್ತಾರೆ.
ಅವ್ರಿಗೆ ಔಷಧಿ ಕೊಡಕ್ಕೂ ಒಂದು ಅನುಕೂಲ ಆಗುತ್ತೆ.
ಒಳ್ಳೇದಾಗ್ಲಿ. ಚೂರು ಮಗು ಇಟ್ಕೊಳ್ಳಿ, ನಮ್ಮ ರಾಜಣ್ಣ ಲೆವೆಲ್. ನೀವು ಅವ್ರ ಮೊಬೈಲ್ ಇಟ್ಕೊಳ್ಳಿ.
ನೀವು ರಾಜೀನಾಮೆ.
ಏನಾಗಲ್ಲ ಬಿಡ್ರಿ.
ಅದೆಲ್ಲ ವಿಷಯ ಇಲ್ಲ. ಹೆಚ್ಚಾಗಿ
ಅವ್ರು ಹಣದ ಔಷಧಿ ಕೊಡ್ತಾರೆ, ಗಾಬರಿ ಆಗ್ಬಾರ್ದು.
2 ನಿಮಿಷ ಮಾತಾಡಕ್ಕಿಂತ ಹೆಚ್ಚಾಗಿ ಅಲ್ಲಿ ಸಮಾಧಾನ ಫೋನ್ ಮಾಡಿ ಹೇಳಿದ್ರ, ಸ್ನೇಹಿತರು ಬಂದ್ರು, ಹಾವು ಹಿಡಿದ್ರು, ಅದಕ್ಕೆ ಏನಾಗುತ್ತೆ ಎಲ್ಲ ತಿಳಿಸಿದ್ರಲ್ಲ.
ಹೇಳಿದಾರೆ.
ಹೆಚ್ಚಾಗಿ ನಮ್ಮ ರಾಜನವರು ನಾವು ಸಣ್ಣ ಹಾವು ಹಿಡಿಯೋಕ್ಕಿಂತ ಹೆಚ್ಚಾಗಿ ಈ ಸುತ್ತಮುತ್ತಲು ಎಲ್ಲೇ ಹಾವುಗಳು ಬಂದು ರಕ್ಷಣೆ ಮಾಡ್ತಾ ಇದ್ದಾರೆ. ಹಾಗಾಗಿ ಪರಿಸ್ಥಿತಿ ಚೇಂಬರ್ ಇಂದಾನೆ ಬಂದಿರ್ಬೋದು ಹಾವು, ಹೇಳಕ್ಕಾಗಲ್ಲ. ಯಾಕಂದ್ರೆ ಓಪನ್ ಮಾಡಿ ಇಟ್ಟಿದ್ರು ಬೆಳಗ್ಗೆ ಡೋರು ಇಲ್ಲ, ಸಂಜೆ ಬಂದಿದ್ಯಾ, ರಾತ್ರಿ ಬಂದಿದ್ಯಾ, ಮಧ್ಯರಾತ್ರಿ ಬಂದಿದ್ಯಾ?
ರಾತ್ರಿ ಏನು ಗೊತ್ತಾಗಿಲ್ಲ ನಮ್ಗೆ, ಏನು ಗೊತ್ತಾಗಿಲ್ಲ.
ರಾತ್ರಿನೇ ಬಂದಿರೋದು.
ರಾತ್ರಿ ಬಂದಿರೋದು. ಎಲ್ಲಿ ಓಪನ್ ಮಾಡಿ ಇಟ್ಟಿದ್ಯಾ ಡೋರು?
ಡೋರ್ ಓಪನ್ ಇದೆ ಅಲ್ಲ, ಹಿಂದ್ಗಡೆ.
ಹಿಂದ್ಗಡೆಯಿಂದ ಬಂದಿದ್ಯಾ? ಓಕೆ, ಒಳ್ಳೇದಾಗ್ಲಿ. ಒಂದು ಅವ್ರು ಫಸ್ಟ್ ಮಾಹಿತಿ ತಿಳಿಸಿ.
ಸರ್.
ಸ್ನೇಕ್ ಶಿವಮೊಗ್ಗ ಹೆಚ್ಚಾಗಿ ಬೆಳಗಿನ ಜಾವ ಈಗ 7 ಗಂಟೆ ಹತ್ರ ಆಗಿದೆ. ಎಲ್ಲೇ ಹಾವುಗಳು ಬಂದ್ರು ಈ ವಾತಾವರಣದಲ್ಲಿ ತುಂಬಾ ಬಿಸಿಲಿದೆ, ಸುತ್ತಮುತ್ತ ಗದ್ದೆಗಳಿದಾವೆ, ಹಳ್ಳಗಳಿದಾವೆ. ಆ ಜಾಗದಲ್ಲಿ ಮನೆಗಳು ನಮ್ಮ ಡಬಲ್ ರೋಡಲ್ಲಿ ಆಗ್ತಾ ಇದೆ. ಪರಿಸ್ಥಿತಿ ತೊಂದರೆ ಆದಾಗ ಹಾವುಗಳು ಕಾಣಿಸ್ಕೊಂತ ಅವಕಾಶ ಇದೆ. ಸ್ನೇಕ್ ಶಿವಮೊಗ್ಗ. ನಿಮ್ಮ ಹೆಸರು?
ರಾಜು.
ನೀವೇನ್ ಕೆಲಸ ಮಾಡೋದು? ಏನು?
ವ್ಯವಸಾಯ ಕೆಲಸನೇ. ನಮ್ಮ ಸ್ನೇಹಿತರು ನಮ್ಮ ಗ್ರಾಮಕ್ಕೆ ಹೆಚ್ಚು ಕಮ್ಮಿ 20 ವರ್ಷದಿಂದ ಸೇವೆ ಮಾಡ್ತಾರೆ.
ಹಾ ಹಾ
ನಾವು ಯಾವಾಗ ಫೋನ್ ಮಾಡಿದ್ರು 5 ನಿಮಿಷ ಬಂದು ನಮ್ಮ ಗ್ರಾಮಕ್ಕೆ ಬಂದೇ ನಮ್ಮ ಯಾವುದೇ ಹಾವಾಗಿರಲಿ, ಹೆಬ್ಬವಾಗಿರ್ಬೋದು, ದೊಡ್ಡದೊಂದು ಒಂದ್ಸತಿ ಒಂದು 10 ವರ್ಷದ ಒಂದು ದೊಡ್ಡ ಒಂದು ಹೆಬ್ಬ ಬಂದಿತ್ತು,
ಕಾಳಿಂಗ ಸರ್ಪ,
ಹಾ.
ಒಂದು ಮ್ಯಾಕೆನ ನುಂಗಿತ್ತು.
ಕಾಳಿಂಗ ಸರ್ಪ.
ಆ ಟೈಮಲ್ಲಿ ಪಾಪ ಬಂದು ಅವ್ರು ನಮ್ಮ ಸೇವೆ ಮಾಡಿ ಗ್ರಾಮದಲ್ಲಿ ಯಾರೇ ಫೋನ್ ಮಾಡೋ ಇಮಿಡಿಯೇಟ್ ಬಂದು ನಮ್ಮಲ್ಲಿ ಸಹಕರಿಸ್ತಾರೆ.
ಏನಾಗತ್ತಂದ್ರೆ ಈ ಭಯದಲ್ಲಿ ನೋಡಿ ಅವ್ರು ಏನ್ ಮಾತಾಡ್ತಾರೆ ಅವ್ರಿಗೆ ಗೊತ್ತಾಗ್ತಿಲ್ಲ, ಪರಿಸ್ಥಿತಿ ಹೆಂಗಿರುತ್ತೆ.
ಹ್ಞೂ
ನಾನು ಬಂದಾಗ ಇಲ್ಲಿ ಒಂದ್ ದಾನಮ್ಮನ ಮೋರಿ ಅಂತ ಇದೆ, ಹಳ್ಳ ಇದೆ, ಅಲ್ಲಿ ಕೆರೆ ಹಳ್ಳ ಎಲ್ಲ ಮ್ಯಾಚಿಂಗ್ ನೀರು ಬರ್ತಾ ಇರುತ್ತೆ. ಆದ್ರೆ ಪರಿಸ್ಥಿತಿ ಒಂದು ಮೇಕೆಯನ್ನ ನುಂಗ್ಬೇಕಂದ್ರೆ ಆ ವಿಷರಹಿತ ಹಾವು ಹೆಬ್ಬಾವು ನುಂಗಿತ್ತು.
ಹ್ಞೂ
ಅದು ನಾವು ಹಿಡಿಯಕ್ ನೋಡಕ್ ಬಂದಾಗ ಪಾಸ್ ಆಗಿತ್ತು. ಸುತ್ತಮುತ್ತಲ ಇಲ್ಲಿ ಶೆಟ್ಟಳ್ಳಿ ಅಭಯಾರಣ್ಯ ಕಾಡು ತುಂಬಾ ದಟ್ಟವಾಗಿರೋ ಫಾರೆಸ್ಟ್ ಏರಿಯಾ ಎಲ್ಲ ಇದೆ. ಹಾಗಾಗಿ ಇಲ್ಲಿ ಕಾಳಿಂಗ ಸರ್ಪ ಸಹ ಬಂದಿತ್ತು, ಹಿಡಿದಿದ್ವಿ.
ಹೌದು
14 ಕಡೆ ಉದ್ದದ ವಿಷಪೂರಿತ ಕಾಳಿಂಗ ಹಿಡಿದಿದ್ವಿ. ವಿಷರಹಿತ ಹಾವು ಹೆಬ್ಬಾವು ಸಹ ಹಿಡಿದಿದ್ವಿ. ನಮ್ಮ ರಾಜಣ್ಣ ಕುರಿ ಪಾಪ ಅವ್ರ ತಂದೆಯವರು ಕುರಿ ಕಾಯ್ತಾ ಇದ್ರು ಅವಾಗ.
ಹೌದು ಹೌದೌದು. ಕುರಿ ನುಂಗ್ಬಿಟ್ಟಿತ್ತು, ಮಕ್ಕಳ ನುಂಗ್ಬಿಟ್ಟಿತ್ತು,
ಆ ಕುರಿ ನುಂಗಿ ಸುತ್ಕೊಂಡ್ಬಿಟ್ಟಿತ್ತು. ನಾವು ಕರೆಯೋದ್ರೊಳಗಡೆ ಮತ್ತೆ ಬಿದ್ದಿ ದಟ್ಟವಾಗಿರೋ ಹಳ್ಳ ಐತೆ, ಹಳ್ಳದಲ್ಲಿ ಪಾಸ್ ಆಗಿದೆ.
ಹಳ್ಳ ಉಗ್ಗಿ. ಹೌದು.
ಹಾಗಾಗಿ ಈಗಿನ ಇದ್ರಲ್ಲಿ ಹಾವು ಕಚ್ಚಿದೆ ಅನ್ನೋಕ್ಕಿಂತ ಹೆಚ್ಚಾಗಿ ನಮ್ಮ ರಾಜಣ್ಣನ ಆ ವಾಯ್ಸ್ ಮತ್ತೆ ಆ ಫೋನ್ ಇದಕ್ಕೆ ನಾವು ಯಾವಾಗ್ಲೂ ಯಾರು ಕಂಡ್ರು ಬರುವಂತ ಅವಕಾಶ ಇದೆ.
ಹ್ಞೂ ಹ್ಞೂ
ಆದ್ರೆ ನಮ್ಮ ರಾಜಣ್ಣ ಅವರು ಬಹಳ ಮನಸ್ಸು ಮಾಡ್ತಾರೆ. ಯಾಕಂದ್ರೆ ಎಲ್ಲಾ ಆತ್ಮದಲ್ಲೂ ಅವರಿಗೆ ಪ್ರೀತಿ ವಿಶ್ವಾಸ ತುಂಬಾ ಇದೆ. ಹಾಗಾಗಿ ದೇವರು ಎಲ್ಲರನ್ನೂ ಗ್ರಾಮಸ್ಥರು ಚೆನ್ನಾಗಿಟ್ಟು.
Thanks sir.
Thank you.